ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಕೊರೋನಾ ನಂತರ ಜಗತ್ತಿಗೆ ಅನೇಕ ರೀತಿಯ ವೈರಸ್ಗಳು ಹರಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಈ ಮಂಕಿ ಪಾಕ್ಸ್ ಅಂತ ಕರೆಯಲ್ಪಡೋ ನಂತರ mpox ಅಂತ ಮರುನಾಮಕರಣ ಮಾಡಲಾದ ಕಾಯಿಲೆ ಆಫ್ರಿಕಾದಿಂದ ಹರಡ್ತಾ ಇದೆ. ಏಕಾಏಕಿ ಈ mpox ಕೇಸ್ಗಳು ಜಾಸ್ತಿ ಆಗಿರೋ ಪರಿಣಾಮ ವಿಶ್ವ ಆರೋಗ್ಯ ಸಂಸ್ಥೆ ಜಾಗತಿಕ ಆರೋಗ್ಯ ತುರ್ತು ಪರಿಸ್ಥಿತಿ ಅಂತ ಅನೌನ್ಸ್ ಮಾಡಿದೆ. ಈ ರೋಗದ ಹರಡುವಿಕೆ ಪ್ರಮಾಣ ಹಾಗೆ ಈ ವೈರಸ್ನ ಹೊಸ ತಳಿಯ ರೂಪಾಂತರ ಇಡೀ ವಿಶ್ವದಲ್ಲಿ ಒಂದ್ ರೀತಿ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಅತ್ಯಂತ ವೇಗವಾಗಿ ಆಫ್ರಿಕಾದಿಂದ ಬೇರೆ ಖಂಡಗಳತ್ತ ಹರಡ್ತಾ ಇದೆ ಅನ್ನೋದು ಮತ್ತೊಂದು ಆತಂಕಕ್ಕೆ ಕಾರಣವಾಗಿರುವ ವಿಷಯ. ಈಗಾಗಲೇ ಐನೂರಕ್ಕೂ ಹೆಚ್ಚು ಸಾವು ನೋವು ವರದಿಯಾಗಿರೋ ಬೆನ್ನಲ್ಲೇ ಆಫ್ರಿಕಾದಾದ್ಯಂತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಲಾಗಿದೆ. ಈ ವರ್ಷವೇ ಆಫ್ರಿಕಾದಲ್ಲಿ ಮಾತ್ರ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಹಾಗೆ ಐನೂರ ಇಪ್ಪತ್ನಾಲ್ಕು ಸಾವುಗಳು ದಾಖಲಾಗಿದೆ. ಇದಕ್ಕೂ ಮೊದಲು ಒಮ್ಮೆ ಜಾಗತಿಕ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಅನೌನ್ಸ್ ಮಾಡಲಾಗಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲೂ ಕೂಡ ಇದೇ ರೀತಿಯ ವಿಪರೀತವಾಗಿ ವೈರಸ್ ಹರಡಿತ್ತು. ಈಗ ಅದರ ಪ್ರಮಾಣ ಡಬಲ್ ಆಗ್ಬಿಟ್ಟಿದೆ ಅಂತ ಗೊತ್ತಾಗ್ತಾ ಇದೆ. ಈಗ ನೂರ ಹತ್ತಕ್ಕೂ ಹೆಚ್ಚು ದೇಶಗಳಲ್ಲಿ mpox ಏಕಾಏಕಿ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಪ್ರಸ್ತುತ ಈಗ ಟ್ರೆಂಡಿಂಗ್ನಲ್ಲಿರೋದು ಮಂಕಿ ಪಾಕ್ಸ್. ಬೇರೆ ಬೇರೆ ದೇಶಗಳಲ್ಲಿ ಈಗಾಗಲೇ ಸಾಕಷ್ಟು ಹರಡಿ ಪ್ರಸ್ತುತ ಈಗ ನಮ್ಮ ದೇಶಕ್ಕೂ ಕೂಡ ಲಗ್ಗೆ ಇಟ್ಟ ಹಾಗೆ ಕಾಣಿಸ್ತಾ ಇದೆ. ಮೊನ್ಮೊನ್ನೆ ಅಷ್ಟೇ Kerala ದಲ್ಲಿ ಈಗ ಪತ್ತೆಯಾಗಿದೆ. ಸೊ ಅದಕ್ಕಾಗೇನೆ ಈ ವಿಚಾರದ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಜೊತೆಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ ಈ ಸ್ಟೋರಿಯನ್ನ ಪೂರ್ತಿಯಾಗಿ ನೋಡಿ. ಇನ್ನು ಭಾರತಕ್ಕೂ ಕೂಡ ಅಪಾಯ ಕಾದಿದೆ. ಯಾಕಂದ್ರೆ ವಿಶ್ವದ ಅನೇಕ ಭಾಗಗಳಲ್ಲಿ ಈ ವೈರಸ್ ವೇಗವಾಗಿ ಹರಡ್ತಾ ಇದೆ. ಭಾರತಕ್ಕೂ ಇದರ ಅಪಾಯದ ಬಗ್ಗೆ ಆತಂಕ ಇದೆ. ಯಾಕಂದ್ರೆ ಭಾರತದಲ್ಲಿ ಕೊರೋನಾ ಟೈಮ್ನಲ್ಲಿ ನಡೆದಿದ್ದಂತಹ ದುರಂತ ಸಾವು ನೋವು ನೆನಪು ಮಾಡ್ಕೊಂಡ್ರೆ ನಿಜಕ್ಕೂ ಭಯ ಆಗುತ್ತೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಇಂತಹ ವೈರಸ್ ಸಂಬಂಧಿ ಕಾಯಿಲೆಗಳು ವಿನಾಶಕ್ಕೆ ಎಡೆ ಮಾಡಿಕೊಡುತ್ತೆ. ನಗರಗಳಲ್ಲಿ ಹೆಚ್ಚಿನ ಜನಸಂಖ್ಯಾ ಸಾಂದ್ರತೆ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯನ್ನ ಜಾಸ್ತಿ ಮಾಡ್ತಾ ಇದೆ. ಈ ನಿಯಂತ್ರಣವನ್ನ ಹೆಚ್ಚಾಗಿ ಚಾಲೆಂಜ್ ಅಂತಾನೆ ಸ್ವೀಕರಿಸಬೇಕಾಗತ್ತೆ. ಅದರ ಜೊತೆಗೆ ಈ ಕಾಯಿಲೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೂ ಮೊದಲೇ ಈ ವೈರಸ್ ಈ ದೇಶದಲ್ಲಿ ಹರಡ್ಬಿಟ್ಟಿರತ್ತೆ. ಹೀಗಾಗಿನೇ ಭಾರತಕ್ಕೆ ಈ ವೈರಸ್ ತುಂಬಾನೇ ಡೇಂಜರಸ್. ಇದಲ್ಲದೆ ಮಧುಮೇಹ, ಹೃದ್ರೋಗ ಹಾಗೆ ಉಸಿರಾಟದ ಪರಿಸ್ಥಿತಿಗಳಂತಹ ದೀರ್ಘಕಾಲದ ಕಾಯಿಲೆಗಳಿರೋ ಭಾರತದ ಹೆಚ್ಚಿನ ಜನಸಂಖ್ಯೆಯಲ್ಲಿರೋದು ಈ ವೈರಸ್ನ ತೀವ್ರ ಅಪಾಯಕ್ಕೆ ಕಾರಣ ಆಗಬಹುದು. ಪಾಕಿಸ್ತಾನದಲ್ಲಿ ಈಗಾಗಲೇ ಮೊದಲ ಕೇಸ್ ದೃಢ ಆಗಿದೆ. ಭಾರತಕ್ಕೆ ಈ ವೈರಸ್ ಅಪಾಯದ ಜೊತೆಗೆ ದುರಂತಕ್ಕೂ ಕೂಡ ಕಾರಣ ಆಗಬಹುದು ಅನ್ನೋ ವರದಿಗಳ ಮಧ್ಯೆ ನೆರೆಯ ದೇಶ ಪಾಕಿಸ್ತಾನದಲ್ಲಿ ಈ ವರ್ಷದ ಮೊದಲ ಕೇಸ್ ವರದಿಯಾಗಿದೆ. ಸೌದಿ ಅರೇಬಿಯಾದಿಂದ ಹಿಂದಿರುಗಿದ ವ್ಯಕ್ತಿಯೊಬ್ಬರು ಈ ವೈರಸ್ಗೆ ಒಳಗಾಗಿರೋದು ಕನ್ಫರ್ಮ್ ಆಗಿದೆ. ಇದು ಪಾಕಿಸ್ತಾನದಲ್ಲಿ ವರದಿಯಾದ ಮೊದಲ ಮಂಕಿ ಪಾಕ್ಸ್ ಪ್ರಕರಣ. ಇನ್ನು ಮರ್ದಾದ್ನ ಮೂವತ್ನಾಲ್ಕು ವರ್ಷದ ಪುರುಷ ನಿವಾಸಿ ಆಗಸ್ಟ್ ಮೂರರಂದು ಪಾಕಿಸ್ತಾನಕ್ಕೆ ಬಂದಿದ್ರು. ಅಲ್ಲಿಂದ ಅವರು ಪೇಶಾವರಕ್ಕೆ ಬಂದ ಕೆಲವು ದಿನಗಳಾದ್ಮೇಲೆ ಈ ರೋಗ ಲಕ್ಷಣಗಳನ್ನ ಹೊಂದಿದ್ರು.
ಈ ವೇಳೆ ಆಸ್ಪತ್ರೆಗೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡಿದ್ರು. ಆ ವರದಿಯಲ್ಲಿ mpox ಕನ್ಫರ್ಮ್ ಆಗಿದೆ. ಈ mpox ಅಥವಾ ಮಂಕಿ ಪಾಕ್ಸ್ ಅಂದ್ರೆ ಏನು ಅಂತ ಮೊದಲು ಹೇಳ್ಬಿಡ್ತೀನಿ. ಈ mpox ಒಂದು ವೈರಲ್ ಸೋಂಕು. ಆರ್ಥೋಪಾಕ್ಸ್ ವೈರಸ್ ಅನ್ನೋ ವೈರಸ್ನ ವಂಶಕ್ಕೆ ಇದು ಸೇರ್ಕೊಂಡಿದೆ. ಇದು ಸಿಡುಬಿನ ಒಂದು ಪ್ರಭೇದ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಯೋಗಾಲಯದಲ್ಲಿ ಸಂಶೋಧನೆಗೆ ಅಂತ ಇಟ್ಕೊಂಡಿದ್ದ ಕೆಲವು ಮಂಗಗಳಲ್ಲಿ ಇದು ಫಸ್ಟ್ ಟೈಮ್ ಕಾಣಿಸ್ಕೊಂಡಿದ್ರಿಂದ ಇದನ್ನ ಮಂಕಿ ಪಾಕ್ಸ್ ಅಂತ ಕರೆಯಲಾಯಿತು. ಈ ಮಂಕಿ ಪಾಕ್ಸ್ ರೋಗ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲೇ ಫಸ್ಟ್ ಟೈಮ್ ಮನುಷ್ಯರಲ್ಲೂ ಕೂಡ ಕಾಣಿಸ್ಕೊಂಡಿತ್ತು. ಒಬ್ಬ ಕಾಯಿಲೆ ಪೀಡಿತ ವ್ಯಕ್ತಿಯಿಂದ ಮತ್ತೊಬ್ಬನಿಗೆ ಇದು ಹರಡುತ್ತೆ. ಈ ವೈರಸ್ನ ಮೂಲ ಪ್ರಾಣಿಗಳು ಅನ್ನೋದು ತಿಳಿದು ಬಂದಿದೆ. ಆಫ್ರಿಕಾದಲ್ಲಿ ಮೊದಲು ಕಾಣಿಸ್ಕೊಂಡು ನಂತರ ಅಮೆರಿಕ ಸೇರಿ ಅನೇಕ ದೇಶಗಳಿಗೂ ಕೂಡ ಹರಡ್ಬಿಟ್ಟಿದೆ. ಮಂಕಿ ಪಾಕ್ಸ್ ಲಕ್ಷಣಗಳೇನಪ್ಪಾ ಅನ್ನೋದಾದ್ರೆ, ಈ ಮಂಕಿ ಪಾಕ್ಸ್ನ ಪ್ರಮುಖ ಲಕ್ಷಣ ಅಂತಂದ್ರೆ ಕೈಕಾಲುಗಳ ಮೇಲೆ ದದ್ದುಗಳಾಗೋದು, ಸಣ್ಣದಾದ ಕಜ್ಜಿ ರೂಪದ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ವಿಪರೀತ ಜ್ವರ ಬರುತ್ತೆ, ತಲೆನೋವು, ಬೆನ್ನು ನೋವು, ಮೈಕೈ ನೋವು ಕೂಡ ಉಂಟಾಗುತ್ತೆ. ಈ ಲಕ್ಷಣಗಳು ನಿಧಾನವಾಗಿ ಕಾಣಿಸ್ಕೊಳ್ಬಹುದು. ಮೈ ಮೇಲಿನ ದದ್ದುಗಳಿಂದ ಯೆಲ್ಲೋ ಕಲರ್ ನೀರು ಕೂಡ ಹೊರಗಡೆ ಬರುತ್ತೆ. ಪ್ರಾಣಿಗಳ ಕಡಿತದಿಂದ, ಅವುಗಳ ಉಗುರಿನಿಂದ, ಅವು ಪರಚೋದ್ರಿಂದ ಅಥವಾ ಸೋಂಕು ಕಾಣಿಸಿಕೊಂಡವರೊಂದಿಗೆ ಸಂಪರ್ಕದಿಂದ ಈ ಸೋಂಕು ಉಂಟಾಗುತ್ತೆ. ಸ್ನಾಯುಗಳಲ್ಲಿ ವಿಪರೀತ ನೋವಾಗಬಹುದು. ಮುಖ, ಕೈಕಾಲುಗಳಲ್ಲಿ ಸೇರಿ ಅನೇಕ ಭಾಗಗಳಲ್ಲಿ ಗುಳ್ಳೆಗಳು ಉಂಟಾಗುತ್ತೆ. ಈ ರೀತಿ ಲಕ್ಷಣಗಳು ಕಂಡು ಬಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು, ಕೂಡಲೇ ಡಾಕ್ಟರ್ ಹತ್ರ ಹೋಗಿ ಏನು ಅಂತ ಟೆಸ್ಟ್ ಮಾಡಿಸ್ಕೋಬೇಕು. ಮನೆಯಲ್ಲಿ ಕುಟುಂಬದವರ ಜೊತೆ ಸಂಪರ್ಕದಿಂದ ಸ್ವಲ್ಪ ದೂರ ಇರಿ. ಅಂದ್ರೆ ಈ ತರದ್ದೇನಾದ್ರೂ ಲಕ್ಷಣ ಕಂಡು ಬಂದ್ರೆ. ಇಲ್ಲಿ ತನಕ ಮಂಕಿ ಪಾಕ್ಸ್ ಸಮಸ್ಯೆಗೆ ಯಾವುದೇ ನಿರ್ದಿಷ್ಟವಾದ ಚಿಕಿತ್ಸೆ ಅನ್ನೋದಿಲ್ಲ. ಕೆಲವು ವೈದ್ಯರು ದೇಹದ ಅಸ್ವಸ್ಥತೆಯನ್ನ ತಡೆಯೋದಕ್ಕೆ ಆಂಟಿವೈರಲ್ ಔಷಧಿಗಳನ್ನ ಕೊಡ್ತಾರೆ. ಕೆಲವು ಆಂಟಿವೈರಲ್ ಮೆಡಿಸನ್ಗಳು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳ ಜೊತೆಗೆ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಹೆಲ್ತ್ ಅಪ್ಸೆಟ್ ಆದ್ರೆ ಅದನ್ನ ಕಮ್ಮಿ ಮಾಡೋದಕ್ಕೆ ಕೊಡುವಂತಹ ವ್ಯಾಕ್ಸಿನ್ ಏಯ್ಟಿ ಫೈವ್ ಪರ್ಸೆಂಟ್ ಪರಿಣಾಮಕಾರಿ. ವೈದ್ಯರು ಹೇಳೋ ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಕ್ಸಿನ್ ಅನ್ನ ಎರಡು ಡೋಸ್ಗಳಲ್ಲಿ ಇಪ್ಪತ್ತೆಂಟು ದಿನಗಳ ಅಂತರದಲ್ಲಿ ಕೊಡಲಾಗುತ್ತಂತೆ. ನಾವು ಕೋವಿಡ್ ನೈನ್ಟೀನ್ ಸೋಂಕಿನ ಸಂದರ್ಭದಲ್ಲಿ ಹೇಗೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ವಿ, ಮಾಸ್ಕ್ ಹಾಕೊಳ್ತಾ ಇದ್ವಿ, ನಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾನಾ ವಿಧಾನಗಳನ್ನ ಫಾಲೋ ಮಾಡ್ತಿದ್ವಲ್ಲ, ಹಾಗೆ ಈಗಲೂ ಕೂಡ ಮಾಡ್ಬೇಕಾಗತ್ತೆ ಇನ್ ಕೇಸ್ ಈ ಥರದ ಲಕ್ಷಣ ಏನಾದ್ರೂ ಕಂಡು ಬಂದ್ರೆ. ಸೊ ಮಂಕಿ ಪಾಕ್ಸ್ ವಿಚಾರದಲ್ಲೂ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸದ್ಯ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರೋ ಪ್ರಕಾರ ಹೆಚ್ಚಾಗಿ ಇದು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡೋ ಸಾಧ್ಯತೆ ಇರೋದ್ರಿಂದ ಪ್ರಾಣಿಗಳ ವಿಚಾರದಲ್ಲಿ ಜಾಸ್ತಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾರು ಈಗಾಗಲೇ ಮಂಕಿ ಪಾಕ್ಸ್ ಸಮಸ್ಯೆಯಿಂದ ಈ ಒಂದು ಸೋಂಕಿಗೊಳಗಾಗಿರ್ತಾರೋ ಅಂತ ಜನರಿಂದ ನೀವು ಸ್ವಲ್ಪ ದೂರ ಇದ್ರೇನೆ ಒಳ್ಳೇದು. ಅವರನ್ನ ಮುಟ್ಟಿ ಮಾತನಾಡ್ಸೋದು, ಹತ್ರ ಹೋಗಿ ನಿಂತು ಮಾತನಾಡ್ಸೋದನ್ನ ಕಮ್ಮಿ ಮಾಡಿ. ಸೋಂಕಿತ ವ್ಯಕ್ತಿಗಳು ಇರುವಂತಹ ಆ ಗುಂಪುಗೂಡಿದ ಜನದಟ್ಟಣೆ ಏನಾದರೂ ಇದ್ರೆ ಅಲ್ಲಿಂದ ನೀವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ನಿಮ್ಮ ದೇಹ ಸ್ವಚ್ಛವಾಗಿರ್ಬೇಕು, ಜೊತೆಗೆ ಮಾಸ್ಕ್ ಕೂಡ ಹಾಕೊಂಡ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಮಂಕಿ ಪಾಕ್ಸ್ ಬಂದಿದೆ ಅಂತ ತಕ್ಷಣ ಗೊತ್ತಾಗೋದಿಲ್ಲ. ಒಂದು ವಾರ ಅಥವಾ ಇಪ್ಪತ್ತು ದಿನಗಳ ತನಕ ಇದು ಕನ್ಫರ್ಮ್ ಆಗಿ ಮಂಕಿ ಪಾಕ್ಸ್ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಒಂದಷ್ಟು ಟೈಮ್ ಹಿಡಿಯುತ್ತೆ. ಬಟ್ ಸ್ಟಾರ್ಟಿಂಗ್ನಲ್ಲಿ ನಾನು ಆಗಲೇ ಹೇಳ್ದ ಹಾಗೆ ಈ ಥರದ ಒಂದು ಲಕ್ಷಣಗಳೇನಾದರೂ ಕಂಡು ಬಂದರೆ, ನಾನಾಗಲೇ ಏನೇನು ಲಕ್ಷಣ ಅಂತ ಹೇಳಿದ್ದೀನಿ, ಆ ಥರದ ಲಕ್ಷಣ ಏನಾದರೂ ಕಂಡು ಬಂದರೆ ಸುಮ್ಮನೆ ಏನೋ ಇನ್ಫೆಕ್ಷನ್ ಅಂತ ಸುಮ್ಮನೆ ಆಗಬೇಡಿ, ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ ಏನು ಅಂತ. ಸೊ ಇದು ಅದೇ ಸೋಂಕು ಅನ್ನುವಂತಹ ಲಕ್ಷಣಗಳೇನಾದರೂ ಕಂಡು ಬಂದರೆ ಬೇಗ ಎಚ್ಚೆತ್ಕೊಳ್ಬೇಕಾಗತ್ತೆ. ಸೊ ಅಂದರೆ ಸ್ಟಾರ್ಟಿಂಗ್ನಲ್ಲೇ ಈ ವಿಚಾರ ನಿಮಗೆ ಗೊತ್ತಾದರೆ ಈ ಸೋಂಕನ್ನು ಆಗಲೇ ನಿವಾರಣೆ ಮಾಡ್ಬೋದು. ಸೊ ತುಂಬ ಲೇಟ್ ಆಗೋದು ಬೇಡ, ಏನೇ ಇದ್ರೂ ಕೂಡ ಡಾಕ್ಟರ್ನ ಬಳಿ ಹೋಗಿ ಅದೇನು ಅಂತ ಟೆಸ್ಟ್ ಮಾಡಿಸ್ಕೊಳ್ಳಿ, ಹುಷಾರಾಗಿರಿ.